ಸ್ನೇಹಿತರೆ, ಎಲ್ಲರಿಗೂ PRANAB ACADEMYಗೆ ಸ್ವಾಗತ. ಕೆಳಗೆ ಪ್ರಶ್ನೆಗಳನ್ನು ಕೊಡಲಾಗಿದೆ, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ PRANAB ACADEMY ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆ ನೋಡ್ರಿ. ಕಾಯ್ದೆಯ ಮೂಲಕ ನಾಗರಿಕತ್ವ ರದ್ದು ಮಾಡುವ ಮತ್ತು ದಯಪಾಲಿಸುವ ಅಧಿಕಾರ ಸಂಸತ್ತಿಗಿದೆ. ಎರಡನೇ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳವಳಿಯನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎಲ್ಲಿ ಅನುಮೋದಿಸಿತು? Mumbai, Ahmedabad, Pune, Calcutta. Mumbai. Answer A. ಶಾಸಕಾಂಗವಿಲ್ಲದ ಸಮಾಜ ಕಲ್ಪಿಸಬಹುದು, ಆದರೆ ನ್ಯಾಯಾಂಗವಿಲ್ಲದ ಸಮಾಜ ಕಲ್ಪಿಸಲು ಸಾಧ್ಯವಿಲ್ಲ ಎಂದು ಹೇಳಿದವರು ಗಾರ್ನರ್. ಮೂಲಭೂತ ಹಕ್ಕುಗಳು ಹಾಗೂ ರಾಜ್ಯ ನಿರ್ದೇಶಕ ತತ್ವಗಳು, ನೈತಿಕ ತತ್ವಗಳು, ಎರಡನೇದು ನ್ಯಾಯಿಕ ತತ್ವಗಳು, ಸಿ ಒಂದೇ ಆಗಿವೆ, ಡಿ ಎರಡು ಬೇರೆ ಬೇರೆ. ಆನ್ಸರ್ ಡಿ ಎರಡು ಬೇರೆ ಬೇರೆ. ಭಾರತ ಉಪರಾಷ್ಟ್ರಪತಿಯನ್ನು ಯಾರು ಚುನಾಯಿಸುತ್ತಾರೆ? ರಾಜ್ಯಸಭೆ ಸದಸ್ಯರು, ಸಂಸತ್ತಿನ ಎರಡು ಮನೆಗಳ ಸದಸ್ಯರು, ಕೇವಲ ವಿಧಾನಸಭಾ ಸದಸ್ಯರು, ಯಾರೂ ಅಲ್ಲ. ಸಂಸತ್ತಿನ ಎರಡು ಮನೆಗಳ ಸದಸ್ಯರು. ಆನ್ಸರ್. ಕರ್ನಾಟಕದಿಂದ ಲೋಕಸಭೆಗೆ ಆಯ್ಕೆಯಾಗುವ ಸದಸ್ಯರ ಸಂಖ್ಯೆ 26, 28, 32, 40. ಆನ್ಸರ್ ಬಿ 28. ಭಾರತದಲ್ಲಿ ಪ್ರಥಮ ರಾಷ್ಟ್ರಪತಿ ಚುನಾವಣೆ ನಡೆದಿದ್ದು 1952, 1955, 1965, 1949. ಆನ್ಸರ್ ಎ 1952. ಕರ್ನಾಟಕದಲ್ಲಿ ಹೊಸ ಪಂಚಾಯತ್ ರಾಜ್ ಕಾನೂನು ಜಾರಿಗೆ ಬಂದದ್ದು 1993, 1990, 1991, 1889. 1993. Answer A. ಕೇಂದ್ರ ಲೋಕಸೇವಾ ಆಯೋಗದ ಚೇರ್ಮನ್ ನೇಮಕ ಮಾಡುವವರು ಗೃಹ ಸಚಿವರು, ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ. ರಾಷ್ಟ್ರಪತಿ. Answer C. ಶೂನ್ಯ ವೇಳೆ ಯಾವಾಗ ಆರಂಭವಾಗುತ್ತದೆ? ಪ್ರಶ್ನೋತ್ತರ ವೇಳೆ ನಂತರ, ಪ್ರಶ್ನೋತ್ತರ ವೇಳೆ ಮೊದಲು, ಅಧಿವೇಶನ ಸೇರಿದ ನಂತರ, ಯಾವುದೂ ಅಲ್ಲ. ಪ್ರಶ್ನೋತ್ತರ ವೇಳೆಯ ನಂತರ. ಶೂನ್ಯ ವೇಳೆ ಯಾವಾಗ ಆರಂಭವಾಗುತ್ತದೆ? ಅಂದರೆ ಪ್ರಶ್ನೋತ್ತರ ವೇಳೆ ನಂತರ. ರಾಜ್ಯ ಎಂಬ ಪದವನ್ನು ಲ್ಯಾಟಿನಿನ ಯಾವ ಪದದಿಂದ ಪಡೆಯಲಾಗಿದೆ? Status, Cicero, Rousseau, Augustinus. Answer status. ಸರಿಯಾದ ಉತ್ತರ ಸ್ಟೇಟಸ್. ಉದ್ಯೋಗದಲ್ಲಿ ಎಲ್ಲರಿಗೂ ಸಮಾನ ಅವಕಾಶದ ಹಕ್ಕನ್ನು ಈ ಕೆಳಗಿನ ಅಧಿನಿಯಮ ನೀಡುತ್ತದೆ. 18ನೇ ವಿಧಿ, 16ನೇ ವಿಧಿ, 15ನೇ ವಿಧಿ, 13ನೇ ವಿಧಿ. 16ನೇ ವಿಧಿ ಸರಿಯಾದ ಉತ್ತರ. ರಾಜ್ಯ ನಿರ್ದೇಶಕ ತತ್ವಗಳು ಜಾರಿಗಾಗಿ ಆದೇಶ ನೀಡುವ ಹಕ್ಕು ಇವರಿಗಿದೆ: ಸಂಸತ್ತು, ಪ್ರಧಾನಮಂತ್ರಿ, ಅಧ್ಯಕ್ಷ, ನ್ಯಾಯಾಲಯಗಳು.
ನ್ಯಾಯಾಲಯಗಳು. ಭಾರತದಲ್ಲಿನ ಶಾಸಕಾಂಗವು ಈ ಮಾದರಿಯನ್ನು ಆಧಾರವನ್ನು ಹೊಂದಿದೆ: Britain, France, USA, USSR. Britain.